ನಮಸ್ಕಾರ ಪ್ರಿಯ ವೀಕ್ಷಕರೇ, ಮತ್ತೊಮ್ಮೆ ತೀರ್ಥ ಬಸವೇಶ್ವರ ವಿಡಿಯೋ ಮಾಡಿ ಹಾಕಿದ್ದೇನೆ. ಈಗ ಜಾತ್ರೆಯ ಸಮಯ, ಮಳೆಗಾಲದ ಸಮಯ, ಗದ್ದಿಗೆ ಸುತ್ತಲೂ ನೀರು ಬಂದಿರುತ್ತದೆ ಅಂತ ಹೇಳಿದ್ದೆ. ಈಗ ನೀರು ಬಂದಿದೆ. ಹಾಗೆ ಇಲ್ಲಿ ಪುಷ್ ಎರಡೂ ಪುಷ್ಕರಣಿಯಲ್ಲಿ ನೀರಿನ ಮಟ್ಟ ಜಾಸ್ತಿ ಆಗಿದೆ. ಆವಾಗ ಅಲಂಕಾರ ಮೂರ್ತಿ ಇದ್ದಿದ್ದಿಲ್ಲ. ಈಗ ಜಾತ್ರೆ ಸಮಯದಲ್ಲಿ ಬೆಳ್ಳಿಯ ಮಕವಾಡ ಹಾಗೂ ಹೂವಿನಿಂದ ಅಲಂಕಾರ ಮೂರ್ತಿಯನ್ನಾಗಿ ಮಾಡಿದ್ದಾರೆ ಬಸವಣ್ಣನನ್ನು. ಈಗ ಅರ್ಚಕರ ನಿಂತ ಜಾಗದಲ್ಲಿ ನೀರು ನಿಂತಿದೆ. ಅದೇ ಥರನಾಗಿ ಇಲ್ಲಿ ಜಾತ್ರೆಯ ಸಂಭ್ರಮ ತುಂಬ ಚೆನ್ನಾಗಿ ಆಗುತ್ತದೆ. ಸುತ್ತಮುತ್ತಲಿನ ಗ್ರಾಮದವರು ಬಸವಣ್ಣನ ಭಕ್ತಿಗೆ ಪಾತ್ರರಾಗುತ್ತಾರೆ. ಅದೇ ಈಗ ಎಡಮುಖವಾಗಿ ಇರ್ತಕ್ಕಂಥ ಈಶ್ವರ ಮೂರ್ತಿ, ಹಾಗೆ ಬಲಮುಖವಾಗಿ ಇರ್ತಕ್ಕಂಥ ಈಶ್ವರ ಮೂರ್ತಿ, ಇವೆರಡು ಈಶ್ವರ ಮೂರ್ತಿ ಗರ್ಭಗುಡಿಯಲ್ಲಿದೆ. ಪಲ್ಲಕ್ಕಿ ಉತ್ಸವ, ಮುತ್ತೈದೆಯರ ಉಡಿ ತುಂಬುವ ಕಾರ್ಯಕ್ರಮ ಹಾಗೂ ಇನ್ನಿತರ ಕಾಯಿ ಒಡೆಯುವ ಜಾಗದಲ್ಲಿ ಭಕ್ತಾದಿಗಳು ಹಾಗೂ ಗುರು ಹಿರಿಯರು ಕೂಡ ಈ ಜಾತ್ರೆಯನ್ನು ವಿಜೃಂಭಣೆಯಾಗಿ ಆಚರಿಸುತ್ತಾರೆ. ಸುತ್ತಮುತ್ತಲಿನ ಗ್ರಾಮದವರು ಕಡೆಯ ಸೋಮವಾರ ಇರೋದರಿಂದ ಈ ಜಾತ್ರೆಯನ್ನು ಎಲ್ಲರೂ ಜಾತ್ರೆಗೆ ಭಾಗವಹಿಸುತ್ತಾರೆ. ಇಲ್ಲಿ ಅನ್ನ ಸಂತರ್ಪಣೆ ಬಹಳ ತುಂಬ ಚೆನ್ನಾಗಿ ನಡೆಯುತ್ತದೆ. ಇಲ್ಲಿ ಸುತ್ತಮುತ್ತಲ ಗ್ರಾಮದವರು ಹಾಗೂ ಸ್ಥಳೀಯರು ಕೂಡ ಈ ಜಾತ್ರೆಯನ್ನು ವಿಜೃಂಭಣೆಯಾಗಿ ಮಾಡುತ್ತಾರೆ. ಇದು ತೀರ್ಥ ಪುಷ್ಕರಣಿ. ನೀರಿನ ಮಟ್ಟ ಕಡಿಮೆ ಇದ್ದಾಗ ನಾನು ವಿಡಿಯೋ ಮಾಡಿ ಹಾಕಿದ್ದೆ. ಹೀಗೆ ಮತ್ತೆ ನೀರಿನ ಮಟ್ಟ ಜಾಸ್ತಿ ಆಗಿದೆ ಮಳೆಗಾಲ ಇರುವುದರಿಂದ. ಈ ತೀರ್ಥ ಪುಷ್ಕರಣಿಯಿಂದೇ ತೀರ್ಥ ಬಸವೇಶ್ವರ ಎಂಬ ಪ್ರಸಿದ್ಧಿಯಾಗಿದೆ. ಇಲ್ಲಿ ಋಷಿಮುನಿಗಳು ತಪಸ್ಸಿರ್ತಕ್ಕಂಥ ಜಾಗ ಅಂತ ಇಲ್ಲಿಯವರು ಹೇಳುತ್ತಾರೆ. ಆವಾಗ ಈ ಎರಡನೇ ಪುಷ್ಕರಣಿಯಲ್ಲಿ ಕೂಡ ನೀರಿನ ಮಟ್ಟ ಕಡಿಮೆ ಇತ್ತು ನಾ ಹಿಂದೆ ವಿಡಿಯೋ ಮಾಡಿದಾಗ. ಹೀಗೆ ನೀರಿನ ಮಟ್ಟ ಹೆಚ್ಚಾದಾಗ ಮತ್ತೊಂದು ವಿಡಿಯೋವನ್ನು ಮಾಡಿ ಹಾಕಿದ್ದೇನೆ. ವೀಕ್ಷಕರೇ, ತಾವು ಕೂಡ ನೋಡಬಹುದು. ಈಗ ಆವಾಗ ಖಾಲಿ ಖಾಲಿ ಇತ್ತು, ಗುಡಿಯ ಸುತ್ತಲೂ ಜನ ಇರ್ತಿದ್ದಿಲ್ಲ. ಈಗ ಗುಡಿಯ ಸುತ್ತಲೂ ಗುಡಿಯ ಹೊರಗಡೆ ಜಾತ್ರೆಯ ಸಂಭ್ರಮದಲ್ಲಿ ಜನ ಇದ್ದಾರೆ. ಈಗ ಜಾತ್ರೆಯ ಸಂಭ್ರಮ, ತೀರ್ಥ ಬಸವೇಶ್ವರ ದೇವಸ್ಥಾನ ತುಂಬಿ ತುಳುಕುತ್ತಿದೆ. ಹಾಗೆ ಈ ಕ್ಷೇತ್ರ ಬರುವುದು ಕರ್ನಾಟಕ ರಾಜ್ಯದ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಜಲಗೇರಿ ಗ್ರಾಮ. ಜಲಗೇರಿ ಗ್ರಾಮದಿಂದ ಬೆಟ್ಟದ ಪ್ರದೇಶದಲ್ಲಿ ಒಂದು ಕಿಲೋಮೀಟರ್ ದೂರ ಇರುತ್ತದೆ. ತಾವು ಇಲ್ಲಿಗೆ ಬರಲು ಬಸ್ಸಿನ ಸೌಕರ್ಯ ಕೆರೂರು ಹಾಗೂ ಹೂಲಿಗೇರಿಯಿಂದ ಇದೆ ಹಾಗೂ ಲೋಕಾಪುರದಿಂದ ಬಸ್ಸಿನ ಸೌಕರ್ಯ ಇದೆ. ತಮ್ಮ ಸ್ವಂತ ವಾಹನ ಇದ್ದರೆ ಬಂದು ಹೋಗಬಹುದು. ನಮಸ್ಕಾರ.